76 साल उम्र बहुत होती है। ना मैं रिटायर हूं, ना मैं टायर्ड हूं, मैं तो आपकी इजाजत लेने आया हूं।
भाजपा के दिन लद गए हैं। पूरे देश में आज मोदी जी के नाम पर जो एक वो पहले जुमलेबाजी थी, वो अब खोखलापन साबित हो गया।
ಹರಿಯಾಣ ಮತ್ತು ಜಮ್ಮು ಹಾಗೂ ಕಾಶ್ಮೀರ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಏನಾಗುತ್ತೆ ಅನ್ನೋದಕ್ಕೆ ಇವತ್ತು ಫೈನಲ್ ಪಿಕ್ಚರ್ ಸಿಗುತ್ತೆ. ಇದಕ್ಕೂ ಮುಂಚೆ ಎಕ್ಸಿಟ್ ಪೋಲ್ ಫಲಿತಾಂಶಗಳಲ್ಲಿ ಬಹುತೇಕ ಎಲ್ಲರೂ ಹರಿಯಾಣದಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ, ಹಾಗೆ ಜಮ್ಮು ಕಾಶ್ಮೀರದಲ್ಲಿ ಕಾಂಗ್ರೆಸ್ ಎನ್ಸಿ ಮುನ್ನಡೆ ಸಾಧಿಸುತ್ತೆ ಅಂತ ಹೇಳಿದ್ವು. ಎಕ್ಸಿಟ್ ಪೋಲ್ಸ್ಟರ್ಗಳಲ್ಲಿ ಹೊರಹೊಮ್ತಾ ಇರೋ ಹಾಗೆ ತೋರೋ ಒಮ್ಮತ ಕಳೆದ 10 ವರ್ಷಗಳಲ್ಲಿ ತೀರಾ ಕಮ್ಮಿ. ಹರಿಯಾಣದಲ್ಲಿ ಎಕ್ಸಿಟ್ ಪೋಲ್ಗಳ ವಿಭಿನ್ನ ಫಲಿತಾಂಶಗಳ ಪ್ರಕಾರ ಕಾಂಗ್ರೆಸ್ 44ರಿಂದ 65 ಸ್ಥಾನಗಳನ್ನು ಪಡೆದುಕೊಳ್ಳುತ್ತೆ ಅಂತ ಅಂದಾಜಿಸಲಾಗಿದೆ. BJP ಗೆ 15ರಿಂದ 28 ಸ್ಥಾನಗಳು ಸಿಕ್ಕುತ್ತೆ ಅಂತ ಹೇಳಿದೆ. 2019ರಲ್ಲಿ BJP 40 ಮತ್ತು ಕಾಂಗ್ರೆಸ್ 31 ಸ್ಥಾನಗಳನ್ನು ಪಡೆದಿದ್ವು. ಈ ಸಲ ಎಲ್ಲ ಎಕ್ಸಿಟ್ ಪೋಲ್ಗಳು BJP ಸರ್ಕಾರ ರಚಿಸೋ ಸ್ಥಿತಿಯಲ್ಲಿಲ್ಲ ಅಂತ ಸರ್ವಾನುಮತದಿಂದ ಹೇಳಿವೆ. ಎಕ್ಸಿಟ್ ಪೋಲ್ ಫಲಿತಾಂಶಗಳು ಸರಿಯಾಗಿದೆ ಅಂತ ಸಾಬೀತಾದ್ರೆ ಚುನಾವಣಾ ರಾಜಕೀಯದ ಚಕ್ರ ಈಗ ಕಾಂಗ್ರೆಸ್ ಪರವಾಗಿ ತಿರುಗೋದಕ್ಕೆ ಶುರುವಾಗ್ತಾ ಇದೆಯಾ ಅನ್ನೋ ಪ್ರಶ್ನೆ ಇನ್ನಷ್ಟು ದೃಢವಾಗುತ್ತೆ. ದ್ವಿಧ್ರುವಿ ರಾಜಕಾರಣದ ಈ ಯುಗದಲ್ಲಿ ಮತ್ತೆ ಕಾಂಗ್ರೆಸ್ ಯುಗ ಶುರುವಾಗುತ್ತಾ? ಅದರಲ್ಲೂ ಹಿಂದಿನ ಚುನಾವಣೆಗಳಿಗೆ ಕಂಪೇರ್ ಮಾಡಿದ್ರೆ ಲೋಕಸಭಾ ಚುನಾವಣೆಯಲ್ಲಿ BJP ಸಾಧನೆ ಕುಸಿದಿದ್ದು ಕಾಂಗ್ರೆಸ್ ಸಾಧನೆ ಬಲವಾಗಿದೆ. ಲೋಕಸಭೆ ಚುನಾವಣೆ ನಂತರ ಕಾಂಗ್ರೆಸ್ ಮತ್ತು BJP ಎರಡೂ ಪಕ್ಷಗಳಿಗೆ ಇದು ಫಸ್ಟ್ ಚುನಾವಣಾ ಪರೀಕ್ಷೆ. ಹರಿಯಾಣದ ಚುನಾವಣಾ ಫಲಿತಾಂಶಗಳಿಗೆ ಸಂಬಂಧಪಟ್ಟ ಹಾಗೆ ಅಂಕಿ ಅಂಶಗಳನ್ನ ನೋಡಿದ್ರೆ 2014ರಲ್ಲಿ BJP ಗೆ ಅಧಿಕಾರ ಕಳೆದುಕೊಂಡ ಮೇಲೆ BJP ಗೆ ಕಂಪೇರ್ ಮಾಡಿದ್ರೆ ಕಾಂಗ್ರೆಸ್ ತನ್ನ ಕಾರ್ಯಕ್ಷಮತೆಯನ್ನ ಸುಧಾರಿಸಿದೆ ಅನ್ನೋದು ಸ್ಪಷ್ಟವಾಗುತ್ತೆ. 2014ರಲ್ಲಿ ಮೋದಿ ಅಲೆಯ ಆರಂಭಿಕ ಹಂತದಲ್ಲಿ BJP ಮೊದಲ ಬಾರಿಗೆ ಹರಿಯಾಣದಲ್ಲಿ ಅಧಿಕಾರಕ್ಕೆ ಬಂತು. ನಂತರ BJP 33.3ರಷ್ಟು ಮತಗಳನ್ನ ಹಾಗೆ 47 ಸ್ಥಾನಗಳನ್ನ ಗಳಿಸಿತು. 2009ಕ್ಕೆ ಕಂಪೇರ್ ಮಾಡಿದ್ರೆ BJP ಯ ಮತ ಶೇಕಡ ಸುಮಾರು 4 ಪಟ್ಟು ಜಾಸ್ತಿಯಾಗಿದೆ. 20.7ರಷ್ಟು ಮತಗಳ ಜೊತೆ ಕಾಂಗ್ರೆಸ್ 15 ಸ್ಥಾನಗಳಿಗೆ ಕುಸಿದಿದೆ. 5 ವರ್ಷಗಳಾದ್ಮೇಲೆ 2019ರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ತನ್ನ ಸ್ಥಾನಗಳನ್ನ ಡಬಲ್ ಮಾಡಿಕೊಂಡಿದೆ. ಅದರ ಮತ ಶೇಕಡವಾರು 7% 28.1ಕ್ಕೆ ಏರಿದೆ. ಇನ್ನೊಂದು ಕಡೆ 2019ರಲ್ಲಿ ಸುಮಾರು 3% ಹೆಚ್ಚು ಮತಗಳನ್ನ ಪಡೆದಿದ್ರು BJP 47ರಿಂದ 40 ಸ್ಥಾನಗಳಿಗೆ ಇಳಿದಿದೆ. ಇನ್ನು 2014ರ ನಂತರ 2019ರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಏನೂ ಮಾಡೋದಕ್ಕಾಗಲಿಲ್ಲ. ಆದರೆ 2024ರಲ್ಲಿ ಅದು BJP ಯಿಂದ 5 ಸ್ಥಾನಗಳನ್ನ ಕಿತ್ಕೊಂಡಿದೆ. ಈ ಸಲ ಲೋಕಸಭಾ ಎಲೆಕ್ಷನ್ನಲ್ಲಿ BJP ಮತಗಳ ಪ್ರಮಾಣ ಕೂಡ ಕಮ್ಮಿಯಾಗಿದೆ. ಹರಿಯಾಣದಲ್ಲಿ BJP ಯ ಉದಯ ಬಹಳ ಹಳೇದೇನಲ್ಲ. 1982ರಿಂದ 2009ರವರೆಗೆ ವಿಧಾನಸಭಾ ಚುನಾವಣೆಗಳಲ್ಲಿ ಕೇವಲ 2 ಸಲ BJP ಯ ಮತ ಶೇಕಡವಾರು ಎರಡಂಕಿ ತಲುಪೋದಕ್ಕೆ ಸಾಧ್ಯ ಆಯಿತು. ಮೊದಲ ಬಾರಿಗೆ ಹರಿಯಾಣ ವಿಧಾನಸಭೆ ಅಥವಾ ಲೋಕಸಭಾ ಚುನಾವಣೆಯಲ್ಲಿ BJP ಯ ಮತ ಶೇಕಡವಾರು 30 ದಾಟಿದೆ.
ಹಾಗೆ ನಿಸ್ಸಂಶಯವಾಗಿ ಇದು ಕಾಂಗ್ರೆಸ್ ವಿರುದ್ಧದ ಆಡಳಿತ ವಿರೋಧಿ ಅಲೆ ಮತ್ತು ಪ್ರಯೋಗದ ಸಂಯೋಜನೆಯಾದ ಮೋದಿ ಅಲೆಯ ಫಲಿತಾಂಶ. ಹರಿಯಾಣ ವಿಧಾನಸಭಾ ಚುನಾವಣೆಯ ನೈಜ ಫಲಿತಾಂಶಗಳು ಎಕ್ಸಿಟ್ ಪೋಲ್ ಫಲಿತಾಂಶಗಳ ಜೊತೆ ಹೊಂದಿಕೆಯಾಗೋದಾದ್ರೆ BJP ಅಧಿಕಾರವನ್ನು ಕಳೆದುಕೊಳ್ಳೋದು ಕಾಂಗ್ರೆಸ್ ಬಲದಿಂದಲ್ಲ, ಅದರ ದೌರ್ಬಲ್ಯ ಮತ್ತು ಸರ್ಕಾರದ ಜನಪ್ರಿಯತೆಯನ್ನ ಉಳಿಸಿಕೊಳ್ಳುವಲ್ಲಿ ಫೇಲ್ಯೂರ್ ಆಗಿರೋದ್ರಿಂದ. ಬಹುತೇಕ ಚುನಾವಣೆಯುದ್ದಕ್ಕೂ ಗುಂಪುಗಾರಿಕೆಯಿಂದ ಕಾಂಗ್ರೆಸ್ ನಲುಗಿ ಹೋಗಿತ್ತು. BJP ಯ ಆತ್ಮಸ್ಥೈರ್ಯ ಈಗ ಕದಡಿದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಚುನಾವಣೆಗೆ ಕೆಲವು ತಿಂಗಳು ಇರುವಾಗಲೇ ಸಿಎಂ ಬದಲಾವಣೆ ಮಾಡಿರೋದು ಇದರ ಸೂಚನೆ ಅಂತಾನೆ ಪರಿಗಣಿಸಬಹುದು. ಬಂಡಾಯಗಾರರೊಂದಿಗೆ ಪಕ್ಷವೂ ಸೆಣಸಾಡ್ತಾ ಇತ್ತು. ಹರಿಯಾಣ ಮತ್ತು ಜಮ್ಮು ಹಾಗೆ ಕಾಶ್ಮೀರದಲ್ಲಿ BJP ತನ್ನ ಅತೃಪ್ತ ನಾಯಕರ ಬಂಡಾಯ ವರ್ತನೆಯನ್ನ ನೋಡಿದ ರೀತಿ ಅದು ಶಿಸ್ತಿನ ಪಕ್ಷ ಅಂತ ಹೇಳಿಕೊಳ್ಳೋ BJP ಗೆ ಕನ್ನಡಿ ಹಿಡಿದಂತಿದೆ. ಹರಿಯಾಣದಲ್ಲಿ ಅಧಿಕಾರದಿಂದ ಹಿಂದೆ ಸರಿಯೋದಂದ್ರೆ BJP ಹಿಡಿತವನ್ನ ದುರ್ಬಲಗೊಳಿಸೋದು ಮತ್ತು ಅದರ ಮೇಲೆ ಸಂಘದಿಂದ ಒತ್ತಡವನ್ನ ಹೆಚ್ಚಿಸೋದು ಅನ್ನೋದೇ ಅರ್ಥ. ಲೋಕಸಭಾ ಚುನಾವಣೆಯ ಕಳಪೆ ಪ್ರದರ್ಶನ ಆದ್ಮೇಲೆ RSS ಮತ್ತು BJP ಗೆ ಸಂಬಂಧಪಟ್ಟ ನಾಯಕರ ತೀಕ್ಷ್ಣವಾದ ಹೇಳಿಕೆಗಳನ್ನ ನಾವೆಲ್ಲರೂ ನೋಡಿದೀವಿ. ಹರಿಯಾಣದಲ್ಲಿ ಅಧಿಕಾರವನ್ನ ಕಳೆದುಕೊಂಡ್ರೆ BJP Maharashtra ದಲ್ಲೂ ಸಂಕಷ್ಟ ಎದುರಿಸಬೇಕಾಗತ್ತೆ. ಸೀಟು ಹಂಚಿಕೆ ಮಾತುಕತೆಯಲ್ಲಿ ಈಗಾಗಲೇ ಶಿವಸೇನೆ ಅವರನ್ನ ಸೋಲಿಸಬಹುದು ಅನ್ನೋದು ಕ್ರಿಯೇಟ್ ಆಗಬಹುದಾದ ಮೊದಲ ಪ್ರಾಬ್ಲಮ್. ಅದೇ ರೀತಿ ಲೋಕಸಭಾ ಚುನಾವಣೆ ಫಲಿತಾಂಶದಿಂದ BJP ಗೆ ಹಿನ್ನಡೆ ಅಂತ ಹೇಳ್ಬೋದು. ಲೋಕಸಭಾ ಚುನಾವಣೆ ನಂತರ BJP ಜೊತೆಗಿನ ಮೈತ್ರಿಗೆ ಆಡಳಿತಾರೂಢ ಮೈತ್ರಿಕೂಟದ ಅನೇಕ ನಾಯಕರು ವಿರೋಧ ವ್ಯಕ್ತಪಡಿಸಿದ್ರು. ಹರಿಯಾಣದಲ್ಲಿ BJP ಸೋತ್ರೆ Maharashtra ವಿಧಾನಸಭಾ ಚುನಾವಣೆಗೂ ಮುನ್ನ ಈ ಪ್ರತಿಭಟನೆ ಮತ್ತೊಮ್ಮೆ ಹೆಚ್ಚಾಗಬಹುದು. Maharashtra ವಿಧಾನಸಭೆ ಚುನಾವಣೆಯ ದಿನಾಂಕ ಇನ್ನೂ ಅನೌನ್ಸ್ ಆಗಿಲ್ಲ. ಆದರೆ ಎರಡೂ ಪ್ರಮುಖ ಪಕ್ಷಗಳು ತರಾತುರಿಯಲ್ಲಿ ತಯಾರಿ ಮಾಡ್ಕೊಳ್ತಾ ಇವೆ. ನವೆಂಬರ್ 26ಕ್ಕೆ ಚುನಾವಣೆ ನಡಿಬೇಕು. ಹೀಗಾಗಿ ದಿನಾಂಕಗಳನ್ನ ಇನ್ನೇನ್ ಸ್ವಲ್ಪ ದಿನಗಳಲ್ಲಿ ಅನೌನ್ಸ್ ಮಾಡಬಹುದು. ಕಾಂಗ್ರೆಸ್ ಮತ್ತೆ ಅಧಿಕಾರಕ್ಕೆ ಬಂದ್ರೆ ಅದಕ್ಕೆ ಟಾನಿಕ್ ಆಗಿ ಕೆಲಸ ಮಾಡುತ್ತೆ. ಆದ್ರೆ ಹರಿಯಾಣದ ನಾಯಕರ ಗುಂಪುಗಾರಿಕೆಯನ್ನ ಶಮನಗೊಳಿಸೋದಕ್ಕೆ ಅವರಿಗೆ ದೊಡ್ಡ ಸವಾಲು ಎದುರಾಗುತ್ತೆ. ಸಿಎಂ ಹುದ್ದೆಯ ಹಕ್ಕು ಇತ್ಯರ್ಥ ಕೂಡ ದೊಡ್ಡ ಸವಾಲು. ಈ ಸಲ ಕಾಂಗ್ರೆಸ್ ದಲಿತರೊಬ್ಬರನ್ನ ಮುಖ್ಯಮಂತ್ರಿ ಮಾಡುತ್ತೆ ಅನ್ನೋ ನಿರೀಕ್ಷೆಯಲ್ಲಿ ಕುಮಾರಿ ಸೆಲ್ಜಾ ಇದ್ದಾರೆ. ಇನ್ನೊಂದ್ ಕಡೆ ಹುಡಾ ಪಾಳೆಯ ಕೂಡ ಸಿಎಂ ಕುರ್ಚಿಯ ಕನಸು ಕಾಣ್ತಿದೆ. ಆದರೆ ಹರಿಯಾಣದ ಫಲಿತಾಂಶಗಳು ಪರವಾಗಿರೋದ್ರಿಂದ Maharashtra ದಲ್ಲಿ ಕಾಂಗ್ರೆಸ್ ಹೋರಾಟಕ್ಕೆ ಇನ್ನಷ್ಟು ಬಲ ಸಿಗುತ್ತೆ. ಅಲ್ಲಿಗೆ Rahul Gandhi ಈಗಾಗಲೇ ಶುರು ಮಾಡಿದ್ದಾರೆ. ಅವರು ಎತ್ತಿದ ಸಂವಿಧಾನ ಉಳಿಸೋ ವಿಚಾರ ಅವರಿಗೆ ಅನುಕೂಲ ಆದ ಹಾಗೇನೆ ಕಾಣಿಸ್ತಾ ಇದೆ. ಹೀಗಾಗಿ Maharashtra ದಲ್ಲೂ ಈ ವಿಚಾರಕ್ಕೆ ಬಿಸಿ ಮುಟ್ಟಿಸಿದ್ದಾರೆ. Maharashtra ದಲ್ಲಿ ಮತ್ತೊಂದು ಅನುಕೂಲ ಅಂದ್ರೆ ಸೀಟು ಹೊಂದಾಣಿಕೆಯಲ್ಲಿ ಕಾಂಗ್ರೆಸ್ ತನ್ನ ಮೇಲುಗೈಯನ್ನ ಉಳಿಸಿಕೊಳ್ಳೋ ಸ್ಥಿತಿಯಲ್ಲಿದೆ. ಹರಿಯಾಣದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ Rahul Gandhi ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾದ ನಂತರ ಅದರ ಮೊದಲ ಪ್ರಮುಖ ಯಶಸ್ಸು ಅಂತ ಹೇಳ್ಬೋದು. ಇದು ಅವರ ನಾಯಕತ್ವದ ಸಾಮರ್ಥ್ಯವನ್ನ ಸಾಬೀತುಪಡಿಸೋದಕ್ಕೆ ಹಾಗೆ ಮಲ್ಲಿಕಾರ್ಜುನ ಖರ್ಗೆ ಅವರ ಅಧ್ಯಕ್ಷತೆಯ ಯಶಸ್ಸಿಗೆ ಸಿಕ್ಕ ದೊಡ್ಡ ಆಧಾರ ಅಂತ ಹೇಳ್ಬೋದು. ಎಕ್ಸಿಟ್ ಪೋಲ್ನ ಫಲಿತಾಂಶಗಳು ಸರಿಯಾಗಿವೆ ಅಂತ ಸಾಬೀತುಪಡಿಸಿದ್ರೆ ಹರಿಯಾಣವನ್ನ ದೀರ್ಘಕಾಲ ಆಳಿದ ಲಾಲ್ ಮತ್ತು ಚೌತಾಲ ಕುಟುಂಬಗಳು ಈಗ ಸಾರ್ವಜನಿಕರಿಗೆ ಬೇಡ ಅಂತಾನೆ ಅರ್ಥ. ಅಥವಾ ಆಮ್ ಆದ್ಮಿ ಪಕ್ಷದಂತಹ ರಾಷ್ಟ್ರೀಯ ಪಕ್ಷದಿಂದ ಯಾವುದೇ ಭರವಸೆಯನ್ನು ಕೂಡ ಇಟ್ಕೊಂಡಿಲ್ಲ.
The trends are, and there are rounds which are counted, and you will see as the day develops, as counting goes on and progresses, you will see that Congress party will form the government and we will get 60 plus. Rest assured.
अभी मैम जिस तरह से आगे पीछे चल रहा है, पहले कांग्रेस आगे थी, फिर 50-50 हुआ, क्या लगता है कि क्या ये अर्ली ट्रेंड्स हैं अभी जाके कुछ, क्योंकि आप जगह जगह घूमी हुई मैम।
It is too early. देखो, it is too early. Rounds होते हैं, हमको मालूम होता है कि कौन सी पॉकेट का कब काउंटिंग होनी है, तो ये सब चीज़ें चलती हैं। तो इसको आप इतना ज़्यादा मत समझिए कि सेंसेक्स की तरह up and down up and down. ये है, काउंटिंग का एक दौर होता है, हर इलेक्शन में होता है, लेकिन आश्वस्त हैं हम, कांग्रेस सरकार बनाएगी।
10 बज रहा है मैम, कितनी देर और रुक जाए आपके हिसाब से?
देखो, अभी शायद तीसरा चौथा राउंड है, अभी तो 10 एक और होंगे कम से कम, कम से कम।
तीसरा चौथा ठीक है, उम्मीद है कि कांग्रेस की सरकार बनेगी,
उम्मीद नहीं, विश्वास है।
विश्वास है।
एग्जिट पोल्स अपनी जगह हैं और कई हैं, उनकी रेंज भी हो जाती है, लेकिन हम जो ग्राउंड से रिपोर्ट ले रहे हैं, बहुत बढ़िया बहुमत आ रहा है और मुझे लगता है कि हम सेफली कह सकते हैं कि 60 से ऊपर ही ऊपर होगा।
आज भूपेंद्र सिंह हुड्डा ने कहा कि ना वो अभी टायर्ड है ना रिटायर्ड है। जब उनसे पूछा गया कि अगला सीएम का कैंडिडेट कौन होगा राज्य में, और उन्होंने ये भी कहा साथ के साथ कि एमएलए डिसाइड करेंगे।
देखो, दोनों चीज़ें होती हैं। सीएलपी की मीटिंग होती है, उसमें रेजोल्यूशन पास होता है और एमएलए से पूछ भी लेते हैं इंडिविजुअली, हमेशा नहीं लेकिन पूछ लेते हैं, और उसके बाद सारा फैसला हाईकमांड की ओर से आता है। ये हमेशा होता है।